Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಂತ. ನಾನು ವಿಡಿಯೋ ಪೋಸ್ಟ್ ಮಾಡಿ ಆಲ್ಮೋಸ್ಟ್ ಒಂದು 20 ಡೇಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ವಿಡಿಯೋಸ್ ಹಾಕೋಕ್ಕೆ ಆಗಿಲ್ಲ. ಆ್ಯಕ್ಚುಲಾಗಿ ಬಂದುಬಿಟ್ಟು ವಿಡಿಯೋಸ್ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ, ಆದರೆ ನನಗೆ ವಿಡಿಯೋಸ್ ಹಾಕಲಿಕ್ಕೆ, ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗ್ಬಿಟ್ಟು ಸೊ ಇವತ್ತು ಮಾಡೋಣ ವಿಡಿಯೋ ಅಂತಂದ್ಬಿಟ್ಟು ಫೋನ್ ತೊಗೊಂಡೆ. ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ ಹಾಗಾಗ್ಬಿಟ್ಟು. ಸೊ ಇವತ್ತು ನನ್ನ ಈ ವಿಡಿಯೋನಲ್ಲಿ ನನ್ನ ಬರ್ಡೇಗೆ ಏನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ತೋರಿಸ್ತೀನಿ. ಹಾಗೆ ಬರ್ಡೇ ಸಿಂಪಲ್ celebration ಹೇಗಾಯಿತು ಅಂತ ಕೂಡ ತೋರಿಸ್ತೀನಿ. ನನ್ನ ಇಷ್ಟು ವರ್ಷದ ಬರ್ಡೇನಲ್ಲಿ I think ಇದೇ ಫಸ್ಟ್ ವರ್ಷ, ಫಸ್ಟ್ ಇಯರ್ ನಾನು ಎರಡೆರಡು ಕೇಕ್ ಕಟ್ ಮಾಡಿದ್ದು. ಆ್ಯಂಡ್ ಸ್ವಲ್ಪ ಒಂದು ಯಾವಾಗಲೂ ಮನೆಯಲ್ಲಿ ಮಾತ್ರ, ಮನೆಯವರೆದುರಿಗೆ ಮಾತ್ರ ಮಾಡಿಕೊಡ್ತಾಯಿದ್ವಿ. ಬಟ್ ಇವತ್ತು ಈ ಸರಿ ಸ್ವಲ್ಪ ಸ್ಪೆಷಲ್ ವರ್ಕ್ ಹೋಗ್ತಾ ಇದ್ದೀನಲ್ಲ, ಸೊ ಕೊಲೀಗ್ಸ್ ಎಲ್ಲ ಸೇರಿ ಒಂದು ಬರ್ಡೇ celebration ಮಾಡಿದ್ರು. ಅವರು ಕೂಡ ಒಂದೆರಡು ಗಿಫ್ಟ್ಸ್ನ ಕೊಟ್ಟಿದ್ದಾರೆ. ಸೊ ಏನು ಕೊಟ್ಟಿದ್ದಾರೆ ಅಂತ ಕೂಡ ಎಲ್ಲ ಕಂಪ್ಲೀಟ್ ಈ ವ್ಲಾಗ್ನಲ್ಲೇ ತಿಳಿಸ್ತೀನಿ. ಆ್ಯಂಡ್ ಅವರು ಏನು ಗಿಫ್ಟ್ಸ್ ಕೊಟ್ಟರು ಅಂತ ತಿಳಿಸ್ತೀನಿ. ಸೊ ಫಸ್ಟಿಗೆ ಬರ್ಡೇಗೋಸ್ಕರ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಎಸ್ ಫ್ರೆಂಡ್, ಫಸ್ಟಿಗೆ ಬರ್ಡೇಗೆ ಅಂತ ನಾನು ತೊಗೊಂಡಿದ್ದು ಒಂದು ಸಾರಿ. ಈ ಸ್ಯಾರಿ ಬಂದುಬಿಟ್ಟು ನಾನು ಯಾವುದೋ ಒಂದು ಸರಿ ಶಾಪಿಗೆ ಹೋದಾಗ ತುಂಬ ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಂಡೆ. ಅದನ್ನು ತೊಗೊಂಡು 8 ಮಂತ್ಸ್ ಆಯಿತು ಅಂತ ಅನಿಸುತ್ತೆ. ಸೊ ಬರ್ಡೇಗೆ ಇರಲಿ ಅಂತ ಹಾಗೆ ಇಟ್ಟಿದ್ದೆ. ತುಂಬ ಇಷ್ಟ ಆಗಿತ್ತು. ಲೈಟ್ ವೆಯ್ಟ್ ಇತ್ತು, ರೆಡಿಮೇಡ್ ಸ್ಯಾರಿ, ಪ್ಲೀಟ್ಸ್ ರೆಡಿ ಬರುತ್ತಲ್ಲ ಆ ಥರ ಸ್ಯಾರಿ. ತುಂಬ ಲೈಟ್ ವೆಯ್ಟ್ ಇದೆ ನೋಡಿ. ಈ ಥರ ಪ್ಲೀಟ್ಸ್ ರೆಡಿ ಇದೆ. ಈ ಉಕ್ಸ್ ಇರುತ್ತಲ್ಲ ಈ ಥರ, ಬಟ್ ಬ್ಯಾಕ್ ಹುಕ್ಸ್ ಬಂದಿದೆ. ಬಟ್ ಇದೇನು ಯೂಸ್ ಆಗಲ್ಲ ನಮಗೆ, ಹಾಗೆ ಪ್ಲೀಟ್ಸ್ನ ಜಾಯಿನ್ ಮಾಡ್ಕೋಬೋದು. ಸೊ ಬ್ರೌನ್ ಕಲರ್ ಸ್ಯಾರಿ ನಂತರ ಒಂದು ಇರಲಿಲ್ಲ. ಆ್ಯಂಡ್ ಫುಲ್ಲು ಸ್ಯಾರಿ ಈ ಥರ ಬರುತ್ತೆ. ಫುಲ್ ಸ್ಯಾರಿ ಅಲ್ಲ, ಸಾರಿ, ಇದಕ್ಕೆ ಸ್ಯಾರಿದು ಪಲ್ಲು ಬರುತ್ತಲ್ಲ, ಅದಕ್ಕೆ ಕಂಪ್ಲೀಟ್ ಈ ಥರ ಸ್ಟೋನ್ಸ್ ಬರುತ್ತೆ. ಸೊ ಇದಂತೂ ಈ ಫಂಕ್ಷನ್ಗಳೆಲ್ಲ ಇದ್ದಾಗ ರಿಸೆಪ್ಷನ್ಗೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಏನು ಗ್ರ್ಯಾಂಡ್ ಇಲ್ಲ, ಬಟ್ ಫಂಕ್ಷನ್ ವೇರ್, ಸಖತ್ ಲೈಟ್ ವೆಯ್ಟ್ ಸ್ಯಾರಿ. ಈ ಥರ ಕುಚ್ಚು ಕೂಡ ಬಂದಿದೆ ಇದಕ್ಕೆ. ಸೊ ಈ ಥರ ಟೆಸಲ್ಸ್ ಇದೆ ಲಾಸ್ಟಿಗೆ ಪಲ್ಲುನಲ್ಲಿ ತೋರಿಸ್ತೀನಿ. ಈ ಥರ ಫುಲ್ ಸ್ಯಾರಿ ತುಂಬ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ. ಒಂದು ನೋಡಿದ ಒಂದು ಸರಿಗೇ ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಡೆ. ವೇರ್ ಮಾಡಿದಾಗೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ನನ್ನ ಬರ್ಡೇ ಫೋಟೋಸ್ನೆಲ್ಲ ಚೆನ್ನಾಗಿ ಬಂದಿಲ್ಲ, ಈ ವಿಡಿಯೋನಲ್ಲಿ ಚೆನ್ನಾಗಿ ಕಾಣ್ತಿದೆ ನೋಡಿ. ಇದೆಲ್ಲ ಸಖತ್ತು ಮಿಂಚ್ತಾ ಇರುತ್ತೆ. ನಾನು ಇದು ಒಂದು ಮೊನ್ನೆ ಒಂದು ಮದುವೆ ಆಯಿತು ನನ್ನ ಅಕ್ಕನ ಮಗಳದು, ಅದಕ್ಕೆ ಆಲ್ರೆಡಿ ವೇರ್ ಮಾಡಿಬಿಟ್ಟೆ ನಾನು ತೋರ್ಸೋಕ್ಕಿಂತ ಮುಂಚೆನೇ. ಈಗ ಇದು ಬರ್ಡೇ ಎಲ್ಲ ಆದಮೇಲೆ ನಾನು ಈಗ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು ಏನೇನು ತೊಗೊಂಡಿದ್ದೀನಿ ಅಂತಂದ್ಬಿಟ್ಟು. ಸೊ ಇದೊಂದು ಸ್ಯಾರಿ ಸಖತ್ತಾಗಿದೆ, ಲೈಟ್ ವೆಯ್ಟ್ ಸ್ಯಾರಿ. ಇದಕ್ಕೆ ನಾನು ಪೇ ಮಾಡಿದ್ದು 1600. ಬ್ಲೌಸಿಗೆ ಕಂಪ್ಲೀಟಾಗಿ ಈ ಥರ ಡಿಸೈನ್ ಬಂದಿದೆ ಬ್ಯಾಕ್ ಸೈಡ್ ಈ ಥರ.
ಇದನ್ನು ನಾನು ಸ್ವಲ್ಪ ಸ್ಲೀವ್ಲೆಸ್ ಎಲ್ಲ ಇಟ್ಟು ಫ್ಯಾನ್ಸಿಯಾಗಿ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಏನಂದರೆ ಸ್ಲೀವ್ಲೆಸ್ ಎಲ್ಲ ಇಟ್ಟಾಗ ನಮಗೆ ಅಷ್ಟು ಕಂಫರ್ಟಬಲ್, ಎಲ್ಲ ಕಡೆ ವೇರ್ ಮಾಡೋಕ್ಕೆ ಕಂಫರ್ಟಬಲ್ ಅನಿಸಲ್ಲ. ಹಾಗಾಗ್ಬಿಟ್ಟು ಇದನ್ನು ನಾರ್ಮಲಾಗೆ ಮಾಡಿಸಿದ್ದೀನಿ ಸ್ಟಿಚ್ಚು. ಆಮೇಲೆ ಡಿಸೈನ್ ತುಂಬ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು ಡೀಪ್ ಕೂಡ ನಾನು ಜಾಸ್ತಿ ಇಡಿಸ್ಕೊಂಡಿಲ್ಲ. ಸೊ ಅದಿಷ್ಟಿದೆ, ಅಷ್ಟನ್ನು ಹಾಕ್ಸಿದ್ದೀನಿ. ಚೆನ್ನಾಗಿ ಕಾಣುತ್ತೆ ತುಂಬ. ಈ ರಿಸೆಪ್ಷನ್ಗೆ, ನೈಟ್ ಫಂಕ್ಷನ್ಗಳಿಗೆ ಲೈಟಿಂಗ್ಸ್ ಜಾಸ್ತಿ ಇದಾಗಂತೂ ಪಳ ಪಳ ಮಿಂಚುತ್ತೆ. ಸೊ ಇದೊಂದು ಸ್ಯಾರಿ ತೊಗೊಂಡೆ. ಆಮೇಲೆ ಇನ್ನೊಂದು ನನಗೆ ಪರ್ಟಿಕ್ಯುಲರ್ಲಿ ಡೈಮಂಡ್ ಜ್ಯುವೆಲ್ಸ್ ಸಖತ್ ಇಷ್ಟ. ಡೈಮಂಡ್ ಮೀನ್ಸ್ ನನಗೇನು ಒರಿಜಿನಲ್ ಡೈಮಂಡ್ ಅಂತನೇನಿಲ್ಲ, ಬಟ್ ಆ ಪ್ಯಾಟರ್ನಲ್ಲಿ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಜ್ಯುವೆಲ್ರಿ ನೋಡ್ತಾನೇ ಇದ್ದೆ. ತುಂಬ ಅಂದರೆ ಒಂದು 2-3 ವರ್ಷದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಎಲ್ಲ ಪ್ರೈಸ್ ವೈಸ್ ಎಕ್ಸ್ಪೆನ್ಸಿವ್ ಇರ್ತಿತ್ತು. 1000 ಟು 1000 ಅಂದರೆ ಅದು ಕಡಿಮೆನೇ ಬಿಡಿ, 3000 4000 ಆ ಥರನೇ. ಬಟ್ ತೊಗೋಬೇಕು ಒಂದು ಅಂತ ಅಂದ್ಕೊಂಡಿದ್ದೆ. ನನಗೆ ರೀಸೆಂಟಾಗಿ ಒಂದು ಈ ನೆಕ್ ಪೀಸ್ ನೋಡಿದೆ, ಸಖತ್ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಕೂಡ ಸಖತ್ತು ಪ್ರೀಮಿಯಂ ಕ್ವಾಲಿಟಿ ಇದೆ, ಚೆನ್ನಾಗಿದೆ ನೋಡಿ. ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ನನ್ನ ಬರ್ಡೇ ದಿವಸ ಸ್ಕೂಲಿಗೆ ಕೂಡ ಇದನ್ನ ಹಾಕ್ಕೊಂಡೋಗಿದ್ದೆ. ಆ್ಯಂಡ್ ಅದಾದಮೇಲೆ ಈ ನೈಟ್ ಕೂಡ ಅದೇ ಹಾಕಿ, ಇದನ್ನ ಸ್ಯಾರಿಗೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದನ್ನು ಹಾಕಿದ್ದೆ ಈ ಜ್ಯುವೆಲರಿ. ಸೊ ಹೆಂಗೆ ಕಾಣುತ್ತಲ್ಲ. ಸೊ ಬರ್ಡೇಗೆ ಅಂತ ಶಾಪ್ ಮಾಡಿದ್ದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಖತ್ ಡೀಸೆಂಟಾಗಿ ಎಲಿಗೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಸ್ಮಾಲ್ ಡೈಮಂಡ್ ನೆಕ್ಲೆಸ್ ಟೈಪ್. ಇನ್ನೂ ಮೇಲೆ ಹಾಕ್ಕೋಬೇಕು. ಇದಕ್ಕೆ ಇಯರಿಂಗ್ ಕೂಡ ಇದೆ. ಸೊ ನೋಡಿ, ಈ ಥರ ಇಯರಿಂಗ್. ಪ್ಯಾಕೇಜಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ನಾನು ಅಜಿಯೋನಲ್ಲಿ ಬೈ ಮಾಡಿದ್ದು. ಸೊ ನ್ಯೂ ಜ್ಯುವೆಲ್ರಿ ತೊಗೊಂಡಿದ್ದು ನಾನಿದೆ ಬರ್ಡೇಗೆ ಅಂತ ಅಂದ್ಬಿಟ್ಟು. ಇದಕ್ಕೆ ಅಫೋರ್ಡಬಲ್ ಪ್ರೈಸ್ ಇದು, ಜಸ್ಟ್ ಒಂದು 650 ಏನೋ ಪೇ ಮಾಡಿದ್ದು. ಕ್ವಾಲಿಟಿ ಸಕ್ಕತ್ತಾಗಿದೆ. ನಾನು ಔಟ್ಸೈಡ್ ಶಾಪೆಲ್ಲ ವಿಸಿಟ್ ಮಾಡಿದಾಗ ಸೇಮ್ ಅಂದರೆ ಸೇಮ್ ಅಲ್ಲ, ಬಟ್ ಸಿಮಿಲರ್ ಪೀಸಸ್ಗೆ 1500 ಆ ಥರ ಎಲ್ಲ ಹೇಳಿದರು. ಬಟ್ ನನಗಿದು ಅಫೋರ್ಡಬಲ್ ಪ್ರೈಸಲ್ಲಿ ಸೂಪರ್ ಪ್ಯಾಕೇಜಿಂಗಲ್ಲಿ ಮನೆಗೆ ಬಂತು. ಆ್ಯಂಡ್ ನನಗೆ ಇದು ತುಂಬ ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ. ಸಿಲ್ಕ್ ಸ್ಯಾರೀಸು ಸುಮಾರಿಗೆ ಇದು ಮ್ಯಾಚ್ ಆಗುತ್ತೆ. ಸಿಲ್ವರ್ ಶೇಡ್ ಇರೋದು ಅದಕ್ಕೆಲ್ಲ ನಾನು ಇದೇ ಯೂಸ್ ಮಾಡ್ತೀನಿ. ಆಮೇಲೆ ಈ ಫ್ಯಾನ್ಸಿ ಸ್ಯಾರಿಗಳಿಗೂ ಸುಮಾರಷ್ಟು ಸ್ಯಾರಿಗಳಿಗೆ ಮ್ಯಾಚ್ ಆಗುತ್ತೆ. So it's my new jewellery for birthday. ಇದನ್ನು ಒಂದು ಶಾಪ್ ಮಾಡಿದೆ. ಹೇಗೆ ಕಾಣುತ್ತಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೊಂದು ತೊಗೊಂಡೆ, ಓಕೆನಾ. ಸೊ ಅದಾದಮೇಲೆ ನನಗೆ ಹ್ಯಾಂಡ್ ಬ್ಯಾಗ್ಸ್ ತುಂಬ ಇಷ್ಟ. ಡಿಫ್ರೆಂಟಾಗಿ ನೋಡಿದಾಗ ಎಲ್ಲ ತುಂಬ ತೊಗೊಳಕ್ಕೆ ಸಖತ್ ಇಷ್ಟ ಆಗುತ್ತೆ ಜಾಸ್ತಿ ಹ್ಯಾಂಡ್ ಬ್ಯಾಗ್ಸ್ ತೊಗೊಳೋದು ಅಂದರೆ. ಈಗ ಅಲ್ಲಿ ತೊಗೊಂಡು ತೊಗೊಂಡು ಎಷ್ಟಾಗಿದೆ ಅಂದರೆ ಅಯ್ಯೋ ಈಗ ಇಷ್ಟೊಂದು ತೊಗೊಂಡ್ಬಿಟ್ಟು ಅನಿಸ್ಬಿಟ್ಟಿದೆ, ಹಾಗಾಗಿದೆ. ಸೊ ಬರ್ಡೇಗೆ ಅಂತ ಇನ್ನೊಂದು ತೊಗೊಂಡೆ. ಇದು ಹೊರಗಡೆ ಶಾಪಲ್ಲಿ ತೊಗೊಂಡಿದ್ದು. ಆ ಸ್ಯಾರಿಗೆ ಮ್ಯಾಚಿಂಗ್ ಬೇಕು ಅಂದ್ಕೊಂಡೆ, ಬಟ್ ಅಲ್ಲಿ ಹೋದಾಗ ಇದು ತುಂಬ ಇಷ್ಟ ಆಯಿತು ನನಗೆ, ಡೈಲಿ ವೇರ್ಗೂ ಬೇಕಾಗತ್ತೆ ಅಂತ ತೊಗೊಂಡಿದ್ದು.
ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಬ್ಯಾಕ್ ಸೈಡ್ ಒಂದು ಜಿಪ್ ಬರುತ್ತೆ ಆ್ಯಂಡ್ ಸಖತ್ ಸ್ಪೇಷಿಯಸ್ ಆಗಿದೆ ಬ್ಯಾಗ್. ಬ್ಯಾಗ್ ಕೂಡ ಸಖತ್ ಸ್ಪೇಷಿಯಸ್ ಆಗಿತ್ತು. ಈ ಒಳಗಡೆ ಮಟೀರಿಯಲ್ ಕೂಡ ತಿಕ್ಕಾಗಿ ಚೆನ್ನಾಗಿದೆ. ಒಂದೇ ಜಿಪ್ಪು ಬಟ್ 2 ಕಂಪಾರ್ಟ್ಮೆಂಟ್ಸ್. ನನಗೆ ಏನಂದರೆ ಸ್ಕೂಲಿಗೆ ಹೋಗುವಾಗ ಒಂದು ಲಂಚ್ ಬಾಕ್ಸು, ವಾಟರ್ ಬಾಟ್ಲು, ಮತ್ತು ಒಂದು 2-3 ಬುಕ್ಸ್ ಇರುತ್ತೆ ನಮ್ಮದು, ಅದೆಲ್ಲ ಸೇರಿಸಿ ಇಟ್ಕೊಂಡು ಹೋಗೋಕೆ ಒಂದು ಬ್ಯಾಗ್ ಬೇಕಿತ್ತು ಬಿಗ್ ಸೈಜ್. ಸೊ ಇದನ್ನು ತೊಗೊಂಡೆ. ಆ್ಯಕ್ಚುಲಿ ಆನ್ಲೈನಲ್ಲಿ ತುಂಬ ನಾನು ಹಾಕಿಟ್ಟಿದ್ದೆ ಕಾರ್ಟಿಗೆ, ಅಮೆಝಾನಲ್ಲೆಲ್ಲ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಹಾಕಿಟ್ಟಿದ್ದೆ. ಅದೇನೋ ಅಲ್ಲಿ ಹೋದೆ ಯಾಕೋ ಇಷ್ಟ ಆಗ್ಬಿಡ್ತು ಅಂತ ತೊಗೊಂಬಂದೆ. ಇನ್ನೂ ತೊಗೋಬೇಕು, ಅದು ಬ್ರ್ಯಾಂಡೆಡ್ ಎಲ್ಲ ಲಿಸ್ಟ್ ಇದೆ ಬಕೆಟ್ ಲಿಸ್ಟಲ್ಲಿ. ಸೊ ಅದನ್ನೆಲ್ಲ ತೊಗೋಬೇಕು. ಇದೊಂದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಸೊ ಇದು ಕೂಡ ಒಂದು ತೊಗೊಂಡೆ. ಇದಕ್ಕೆ 700 ಏನೋ ಪೇ ಮಾಡಿದ್ದೆ, ಡೈಲಿ ಯೂಸಿಗೆ ಆಗತ್ತೆ ಅಂತ ತೊಗೊಂಡಿದ್ದು. ಇದಿಷ್ಟು ನಾನು ಶಾಪ್ ಮಾಡಿದ್ದು ಬರ್ಡೇಗೆ ಅಂತಂದ್ಬಿಟ್ಟು. ಇನ್ನೊಂದು ವಾಚ್ ತೊಗೋಬೇಕು ಅಂತ ಇತ್ತು, ಬಟ್ ವಾಚು ಪೆಂಡಿಂಗಲ್ಲಿ ಇಟ್ಟಿದ್ದೀನಿ ನಾನು. ಅದನ್ನ ಆನ್ಲೈನಲ್ಲಿ ಸರ್ಚ್ ಮಾಡಿದೆ, ಅಮೆಝಾನಲ್ಲೆಲ್ಲ, ಯಾಕೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಬರ್ತಾ ಇಲ್ಲ. ಹಾಗಾಗಿ ಶಾಪಲ್ಲಿ ಒಂದ್ಸರಿ ಹೋಗಿ ನೋಡೋಣ ಅಂತಂದ್ಬಿಟ್ಟು ಅದನ್ನು ಹಾಗೆ ಪೆಂಡಿಂಗ್ ಇಟ್ಟೆ. ತುಂಬ ಜನ ತೊಗೋಬೇಕು ಅಂದ್ಕೊಂಡಿದ್ದೆ, ಶಾಪಿಗೆ ವಿಸಿಟ್ ಮಾಡೋಕ್ಕೆ ಆಗ್ತಿಲ್ಲ. ಸೊ ಇದು ಸದ್ಯಕ್ಕೆ ಇದಿಷ್ಟು ನಾನು ಬರ್ಡೇಗೆ ಅಂತ ಬೈ ಮಾಡಿದ್ದೀನಿ. ಬರ್ಡೇಗೆ ಅಂತ ಬೈ ಮಾಡಿದ್ದಲ್ಲ, ಮಾಡಿದ್ದೀನಿ ಅಲ್ಲ, ಮಾಡಿದ್ದೆ. ಸೊ ಬರ್ಡೇ celebration ಕೂಡ ಆಯಿತು. ಈಗ ಬರ್ಡೇ celebration ಹೇಗಾಯಿತು ಸಿಂಪಲಾಗಿ ಅಂತಂದ್ಬಿಟ್ಟು ವಿಡಿಯೋ ನೋಡ್ಕೊಂಡು ಬನ್ನಿ, ಆಮೇಲೆ ಮತ್ತೆ ಸಿಗೋಣ, ಓಕೆನಾ? ಈ ವರ್ಷ ನಮ್ಮನೇಲಿ ಆಗೋ ಬರ್ಡೇಗೆಲ್ಲ ನನಗೇನೆಂದರೆ ಒಂದು ಬೆಸ್ಟ್ ಸೊಲ್ಯೂಷನ್ ಸಿಕ್ಕಿದ್ದೇನಂತಂದರೆ, ಆ ಶಾಪ್ಗೆ ಹೋಗಿ ಕೇಕ್ ಆರ್ಡರ್ ಕೊಟ್ಟು ಸೊ ಕೇಕ್ ತೊಗೊಂಡು ಬರೋದೆಲ್ಲ ರಿಸ್ಕ್ ತಪ್ಪಿತು. ಸೊ ಜಸ್ಟ್ ಒಂದು ಕಾಲ್ ಮಾಡಿ ಆರ್ಡರ್ ಮಾಡಿದರೆ ಹೋಮ್ ಡೆಲಿವರಿ ಕೊಡ್ತಾರೆ. ಶಿವಮೊಗ್ಗದಲ್ಲಿ ಬೆಸ್ಟ್ ಬೇಕ್ಸ್ ಅಂತ ಕೇಕ್ಸ್ ಕೂಡ ಚೆನ್ನಾಗೇ ಇರುತ್ತೆ. ನಮ್ಮ ಯದುವೀರ್ ಬರ್ಡೇಗೆ, ನನ್ನ ಬರ್ಡೇಗೆಲ್ಲ ಕೂಡ ನಾನು ಅದೇ ಥರ ಮಾಡಿದ್ದು. ಆ್ಯಕ್ಚುಲಿ ತುಂಬಾ ಒಂಥರ ಖುಷಿ ಆಯಿತು ನನಗದು ಕಾನ್ಸೆಪ್ಟ್ ಅಲ್ವಾ. ಸೊ ನನ್ನ ಬರ್ಡೇಗೆ ನನ್ನ ಮಗ ರಸ್ಮಲಾಯಿ ಕೇಕ್ ತರ್ಸಮ್ಮ ಅಂತ ಹೇಳಿದ್ದೆ, ರಸ್ಮಲಾಯಿ ಕೇಕ್ ತರಿಸಿದ್ವಿ. ಸೊ ಯಾರಿಗೂ ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾಕಂದರೆ rasmalai cake obviously same rasmalai ಥರನೇ ಇರುತ್ತೆ. ಸೊ ಹಾಗಾಗಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ಒಂದ್ಸರಿ ತಿನ್ನಬೇಕಿತ್ತು ಅಂತ ಟ್ರೈ ಮಾಡಿದ್ದು. ಸೊ ಸಿಂಪಲಾಗಿ ಇದೇ ಥರ ನೋಡಿ, ನಾವೇ 4 ಜನ ಕೂತ್ಕೊಂಡು ಬರ್ಡೇ ಮಾಡಿದ್ವಿ. ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಇದು 8, 8:30 ಆಗ್ತಾ ಬಂದಿತ್ತು. ಸಿಂಪಲಾಗಿ ಒಂದು ಕೇಕ್ ಕಟಿಂಗ್ ಅಷ್ಟೇ ಅಲ್ವಾ ಅಂತಂದ್ಬಿಟ್ಟು ಸೊ ನಾವು ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಇದು ನಾನು ಬರ್ಡೇಗೆ ವೇರ್ ಮಾಡಿದ್ದೆ ಆ ಸ್ಯಾರಿ, ಅವತ್ತೇ ಫಸ್ಟ್ ಟೈಮ್ ಉಟ್ಕೊಂಡಿದ್ದು.
ಸ್ವಲ್ಪ ಸ್ವಲ್ಪ ತಿನ್ನಿಸು, ಅಲ್ಲಿ ಹೋಗೋ ಆ ಕಡೆ.
ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ತುಂಬ ಕಂಫರ್ಟಬಲ್. ನನಗೆ ಚೆನ್ನಾಗಿ ಕಾಣಿಸುತ್ತೆ ಇಲ್ಲ, ಬೇರೆಯವ್ರಿಗೆ ಹೆಂಗೆ ಕಾಣಿಸುತ್ತೆ ಇಲ್ಲ ಅನ್ನೋಕ್ಕಿಂತ ನನಗೆ ಸಖತ್ತು comfortable and easy to manage ಅಂತ ಹೇಳ್ಬೋದು, ಆ ಥರ ಇದೆ ಸ್ಯಾರಿ.
ತಿನ್ಪದೆ, ನೀನೇ ತಿನ್ಕೊಳ್ಳೋ ಯಾತಕ್ಕೆ?
ಸೊ ಬರ್ಡೇಗೆ ನನಗಿಷ್ಟ ಆಗಿರೋ ಸ್ಯಾರಿ ಆ್ಯಂಡ್ ಇಷ್ಟ ಆಗಿರೋ ಜ್ಯುವೆಲ್ರಿ ಹಾಕ್ಕೊಂಡು ಸೊ ಒಂಥರ ಖುಷಿ ಪಟ್ಟೆ ಅಂತಲೇ ಹೇಳ್ಬೋದು.
ವೇಟ್ ವೇಟ್ ವೇಟ್, ಇನ್ನೊಂದು ಕಟ್ ಮಾಡ್ಕೊಡ್ತೀನಮ್ಮ ಸ್ವಲ್ಪ ಸ್ವಲ್ಪ, ಆಮೇಲೆ ಮತ್ತೆ ತಕ್ಕಂಗೆ ಮಾಡ್ಕೊತಂತೆ.
ಸೊ ಇದಾಗಿತ್ತು ನನ್ನ ಸಿಂಪಲ್ ಬರ್ಡೇದು celebration, ಓಕೆನಾ.
ಚೂರು ಕಟ್ ಮಾಡ್ಕೊಡು ಆಯಿತಾ? ಸೊ ಹಂಗೆ ಸ್ಪೂನ ಇದೆ ಇದೆ ಹಂಗೆ ತಿನ್ಸು.
ನೀನು ತಿನ್ಸಮ್ಮ, ತಗೊಳ್ಳಾ?
ಸೊ ನಾನು ಅವಾಗ ಸ್ಯಾರಿ ಉಟ್ಕೊಂಡಾಗ ಜಸ್ಟ್ ಹೇಗೆ ಕಾಣಿಸುತ್ತೆ ತೋರಿಸೋಣ ಅಂತ ಒಂದು ಕ್ಲಿಪ್ಪಿಂಗ್ ತೆಕ್ಕೊಳ್ಳೋಕೆ ಹೋದೆ. ಬಟ್ ಅಷ್ಟೊಂದು ಕ್ಲಿಪ್ಪಿಂಗ್ ಚೆನ್ನಾಗಿ ಬರಲಿಲ್ಲ. ಆ್ಯಂಡ್ ಫೋಟೋನಲ್ಲಿ ಅಂದರೆ ಕ್ಯಾಮ್ರಾನಲ್ಲಿ ತೋರಿಸುವಾಗ, ಫೋಟೋಸ್ ತೆಗೆಯುವಾಗ ಏನಿದೆ ಚಮಕಿಗಳೆಲ್ಲ ಅಷ್ಟು ಶೈನಿಂಗ್ ಕಾಣಲ್ಲ. ಬಟ್ ಡೈರೆಕ್ಟಾಗಿ ನೋಡುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. celebration ಮುಗಿಸ್ಕೊಂಡು ಸೊ ಹೊರಗಡೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ. ಅಂದವೇ ಬಂಗಾರಪೇಟೆ ಪಾನಿಪುರಿ ಶಾಪ್ ನೋಡಿದ್ವಾ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೋಗಿ ಬಂಗಾರಪೇಟೆ ಪಾನಿಪುರಿ ತಿನ್ಕೊಂಡು ಅವ್ರು ಫೈನಲಾಗಿ ಒಂದು ಪಾನಿ ಕೊಡ್ತಾರೆ, ಪೈನಾಪಲ್ ಪಾನಿ ಅಂತ, ಚೆನ್ನಾಗಿತ್ತು. ಅದನ್ನು ಕುಡ್ಕೊಂಡು ಹೋಟೆಲ್ಗೆ ಹೋದ್ವಿ. ಸೊ ಇವತ್ತು ಶುಭಮ್ ಹೋಟೆಲ್ ಎದುರುಗಡೆ ಉಡುಪಿ ಹೋಟೆಲ್ಗೆ ಹೋಗಿದ್ವಿ. ಇಲ್ಲಿ ಜಾಸ್ತಿ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಇಲ್ಲಿ ಟೇಸ್ಟು ಓಕೆ ಓಕೆ ಅನ್ನಿಸ್ತು. ಆ್ಯಂಡ್ ಪ್ರೈಸ್ ವೈಸ್ ಮಾತ್ರ ಸಖತ್ ಎಕ್ಸ್ಪೆನ್ಸಿವು. ನಮಗೇನು ಅಷ್ಟೊಂದು ಓಕೆ ಓಕೆ ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಸೊ ನೋಡಿದ್ರಿ ಅಲ್ಲ ನಮ್ಮದು ಸಿಂಪಲ್ ಬರ್ಡೇ celebration ಹೇಗಿತ್ತು ಅಂತ. ಹಾಗೆ ಇವಾಗ ನಮ್ಮ ಸ್ಕೂಲ್ನಲ್ಲಿ ಕೂಡ ಒಂದು ಬರ್ಡೇ celebration ಆಯಿತು. ಸೊ ಅದರದ್ದು ಫೋಟೋಸ್ ಯಾವುದೂ ಇಲ್ಲ ನನ್ನ ಹತ್ರ, ನಾನು ಹಾಗಾಗಿ ಅಟ್ಯಾಚ್ ಮಾಡ್ತಾ ಇಲ್ಲ. ಅದು ಗ್ರೂಪ್ ಫೋಟೋಸ್ ಇದೆ, ಅವ್ರದ್ದೆಲ್ಲ ಫೋಟೋಸ್ ಅಟ್ಯಾಚ್ ಮಾಡೋದು ಬೇಡ ಅಂತ, ವಿತೌಟ್ ಪರ್ಮಿಷನ್ ಯಾರ್ದು ಅಪ್ಲೋಡ್ ಮಾಡಬಾರ್ದಲ್ಲ, ಹಾಗಾಗಿ. ಸೊ ಸ್ಕೂಲಲ್ಲಿ ಏನು ಗಿಫ್ಟ್ ಕೊಟ್ಟರು ಅಂದರೆ, ಸೊ ಒಂದು ವಾಚ್, ನಾನು ವಾಚ್ ತೊಗೋಬೇಕು ಅಂತಿದ್ದೆ. ಸೊ ಅವರು ಒಂದು ವಾಚ್ ಗಿಫ್ಟ್ ಕೊಟ್ಟರು. ನಾವೆಲ್ಲ ಶೇರ್ ಮಾಡ್ತೀವಿ, ಎಲ್ಲರ ಬರ್ಡೇಗೂ ಎಲ್ಲರೂ ಇಷ್ಟು ಅಮೌಂಟ್ ಅಂತ ಹಾಕ್ಬಿಟ್ಟು ಗಿಫ್ಟ್ನ ಬೈ ಮಾಡ್ತೀವಿ. ಸೊ ಇದೊಂದು ವಾಚ್ ಕೊಟ್ಟಿದ್ದಾರೆ. ಅದಾದಮೇಲೆ ಸೊ ಇದು ಬಂದು pouch, it's a small purse ಥರದ್ದು. ಇದಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ ಸಾಫ್ಟ್ ಇದೆ ಆ್ಯಂಡ್ ವಾಟರ್ ಪ್ರೂಫು. ಇದು ತುಂಬ ಚೆನ್ನಾಗಿದೆ. ಇದು ಏನಂದರೆ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಎಲ್ಲ ಆಗಲ್ಲ, ಸ್ಲಿಂಗು ಇಲ್ಲ, ಜಸ್ಟ್ ಹ್ಯಾಂಡಲ್ಸು ಇಲ್ಲ. ಇದನ್ನು ಪೌಚ್ ಥರ ಯೂಸ್ ಮಾಡ್ತಿದ್ದೀನಿ ನಾನು. ಹೇಗೆ ಅಂದರೆ ಇದರೊಳಗಡೆ ನಾನು ಎಲ್ಲಾದರೂ ಹೋಗುವಾಗ ನನ್ನ ನೆಸಿಟಿ ಇರುವಂತಹ ಮೇಕಪ್ ಥಿಂಗ್ಸ್ನ ಇದರಲ್ಲಿ ಹಾಕೋದಕ್ಕೆ ಪೌಚ್ ಥರ ಯೂಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ, ವಾಟರ್ ಪ್ರೂಫ್ ಇದೆ, ಕಲರ್ ಕೂಡ ಸಖತ್ತಾಗಿದೆ. ಸೊ ಇದಿಷ್ಟು ನನಗೆ gifts ಅಂತ ಬಂದಿದ್ದು. ಇನ್ನು ನಮ್ಮ ಯಜಮಾನ್ರ ಕಡೆಯಿಂದ ಸೂಪರಾಗಿ ಬಂಪರ gifts ಬಂದಿದೆ. ಬಟ್ ನನಗೆ ನೋಡೋಣ, ಅದು ಹಬ್ಬಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಬ್ಬ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಅದನ್ನೆಲ್ಲ ಓಪನ್ ಮಾಡಿದಾಗ ನಿಮಗೆ ಆವಾಗ ಶೇರ್ ಮಾಡ್ತೀನಿ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಸೊ ಆ್ಯನಿವರ್ಸರಿಗೆ ಸೋಫಾ ಕೊಟ್ಟರು <laughs> ಗಿಫ್ಟ್ ಅಂತ. ಸೊ ಈ ಸರಿನೂ ಇದೇ ಥರ ಟ್ರಿಕ್ಸ್ ಯೂಸ್ ಮಾಡಿ gifts ಕೊಟ್ಟಿದ್ದಾರೆ. ಸೊ ಅದೇನು ಅಂತಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಿಳಿಸ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ರೆಗ್ಯುಲರ್ please do like, share and subscribe. Bye bye.